Focus Story YouTube ವಾಹಿನಿಗೆ ಸ್ವಾಗತ, ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಮಹತ್ವಾಕಾಂಕ್ಷಿ ಜನಪರ ನಾಯಕನ ಬದುಕಿನ ಕುರಿತು ತಿಳಿದುಕೊಳ್ಳೋಣ. ಇವರು ಚತುರ ರಾಜಕಾರಣಿ, ಶ್ರೇಷ್ಠ ನಾಯಕ, ಮಾನವೀಯತೆ ತುಂಬಿದ ವ್ಯಕ್ತಿ, ಮಾಸ್ ಲೀಡರ್, ಪೊಲಿಟಿಕಲ್ ಫಿಲಾಸಫರ್ ಎಂದೇ ಗುರುತಿಸಿಕೊಂಡಿದ್ದಲ್ಲದೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದವರು. ಅವರೇ ಶ್ರೀ ರಾಮಕೃಷ್ಣ ಹೆಗಡೆಯವರು. ರಾಮಕೃಷ್ಣ ಹೆಗಡೆಯವರು ಇಂದು ಬದುಕಿದ್ದರೆ ಅವರಿಗೆ 99ರ ಪ್ರಾಯವಾಗಿರುತ್ತಿತ್ತು. ಶತಕ ಬಾರಿಸಲು ಒಂದೇ ವರ್ಷದ ಕೊರತೆ ಇದೆ. ಅವರು ಯಾವಾಗಲೂ ನಗುಮೊಗದ ಸುಂದರ ವ್ಯಕ್ತಿಯಾಗಿದ್ದರು. ರಾಮಕೃಷ್ಣ ಹೆಗಡೆಯವರು ಉತ್ತರ ಕನ್ನಡದ ಸಿದ್ದಾಪುರ ಗ್ರಾಮದವರು. ಅವರು ಹುಟ್ಟಿದ್ದು ಆಗಸ್ಟ್ 29, 1926, ಉಡುಪಿ ಜಿಲ್ಲೆಯ ಕವಡಿ ಗ್ರಾಮದಲ್ಲಿ ಜನಿಸಿದರು. ಸಾಮಾನ್ಯ ಕೃಷಿಕ ಕುಟುಂಬದಿಂದ ಬಂದ ರಾಮಕೃಷ್ಣ ಹೆಗಡೆಯವರು ಕಾನೂನು ಪದವಿಯನ್ನು ಪಡೆದಿದ್ದರು. ಬಾಲ್ಯದಲ್ಲಿ ಪರಿಶ್ರಮಿಯಾಗಿದ್ದರು. ಸಂವೇದನಾಶೀಲವುಳ್ಳ ವ್ಯಕ್ತಿಯಾಗಿದ್ದರು. ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದರು. 1954ರಲ್ಲಿ ಮೊದಲ ಬಾರಿಗೆ ವಿಧಾನ ಪರಿಷತ್ತಿಗೆ ಪ್ರವೇಶ ಪಡೆದರು. ನಂತರ 1957ರಲ್ಲಿ ವಿಧಾನಸಭೆಗೆ ಶಾಸಕರಾಗಿ ಆಯ್ಕೆಯಾದರು. 1970ರ ದಶಕದಲ್ಲಿ ತುರ್ತು ಪರಿಸ್ಥಿತಿ ಅನೇಕ ಬದಲಾವಣೆಗೆ ಪ್ರೇರಣೆಯಾಯಿತು. ಶ್ರೀಮತಿ ಇಂದಿರಾ ಗಾಂಧಿಯವರು ರಾಮಕೃಷ್ಣ ಹೆಗಡೆಯವರನ್ನು ಜೈಲಿಗೆ ತಳ್ಳಿದರು. ಹಿಂಡಲಗ ಜೈಲಿನಲ್ಲಿದ್ದ ಹೆಗಡೆಯವರು ಎ ವರ್ಗದ ರಾಜಕೀಯ ಕೈದಿಯಾಗಿದ್ದರೂ ಯಾವುದೇ ವಿಶೇಷ ಸೌಲಭ್ಯವನ್ನು ಬಳಸಿಕೊಳ್ಳದೆ ಸಾಮಾನ್ಯ ಕೈದಿಯಂತೆ ನಡೆದುಕೊಳ್ಳುತ್ತಿದ್ದರು. ಜೈಲಿನಲ್ಲಿ ಕಲ್ಲು ಬೆಂಚಿನ ಮೇಲೆ ಮಲಗುತ್ತಿದ್ದರು. ಇದರಿಂದಾಗಿ ಅವರಿಗೆ ಸ್ಪಾಂಡಿಲೈಟಿಸ್ ಎಂಬ ದೈಹಿಕ ತೊಂದರೆಗೆ ಅನುಭವಿಸಬೇಕಾಯಿತು. ಜೈಲಿನಲ್ಲಿ ಹೆಗಡೆಯವರು ಶೌಚಾಲಯವನ್ನು ತಾವೇ ಸ್ವಚ್ಛಗೊಳಿಸುತ್ತಿದ್ದರು. ತಮ್ಮ ಬಟ್ಟೆಯನ್ನು ತಾವೇ ತೊಳೆದುಕೊಳ್ಳುತ್ತಿದ್ದರು. ಚಪ್ಪಲಿಗಳಿಗೆ ಪಾಲಿಷ್ ಮಾಡಿಕೊಳ್ಳುತ್ತಿದ್ದರು. ಅವರು ವಿನೋಬಾ ಭಾವೆಯವರ ಪವನಾರ ಆಶ್ರಮ, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ಓದಿದ್ದ ಹೆಗಡೆಯವರಿಗೆ ಶಿಸ್ತು, ಉತ್ತಮ ಚಿಂತನೆ, ಆತ್ಮಸಾಧನೆಗೆ ಪ್ರಾಮುಖ್ಯತೆಯನ್ನು ನೀಡುತ್ತಿದ್ದರು. ಸದಾ ಓದು, ಓದು, ಓದು ಅವರ ಕಾಯಕವಾಗಿತ್ತು. ಧ್ಯಾನ ಮತ್ತು ಭಜನೆಗಳಲ್ಲಿ ತೊಡಗಿಕೊಳ್ಳುತ್ತಿದ್ದರು.
1977ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಕನ್ನಡದಿಂದ ಸ್ಪರ್ಧಿಸಿದ್ದ ಹೆಗಡೆಯವರು 33,000 ಮತಗಳಿಂದ ಸೋಲು ಕಂಡರು. ಜೈಲಿನಿಂದ ಹೊರಬಂದವರೇ ಕಾಂಗ್ರೆಸ್ ಪಕ್ಷಕ್ಕೆ ಗುಡ್ ಬೈ ಹೇಳಿದರು. ಜಯಪ್ರಕಾಶ್ ನಾರಾಯಣ್ ನೇತೃತ್ವದ ಜನತಾ ಪಕ್ಷವನ್ನು ಬಲಪಡಿಸಲು ಮುಂದಾದರು. 1983 ಕರ್ನಾಟಕದ ಇತಿಹಾಸದಲ್ಲಿ ಹೊಸ ಶಕೆಯ ಆರಂಭದ ಕಾಲ, ನವಮನ್ವಂತರದ ಕಾಲ, ಕಾಂಗ್ರೆಸ್ಸೇತರ ಪಕ್ಷದ ಆಡಳಿತ ಚುಕ್ಕಾಣಿ ಹಿಡಿದಂಥ ಕಾಲಘಟ್ಟ. ಭಾರತೀಯ ಜನತಾ ಪಕ್ಷದ ಬೆಂಬಲದಿಂದ ರಾಮಕೃಷ್ಣ ಹೆಗಡೆಯವರು 1983ರಲ್ಲಿ ರಾಜ್ಯದ ಮೊದಲ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದರು. ಕರ್ನಾಟಕದ ರಾಜಕಾರಣಕ್ಕೆ ಹೆಗಡೆಯವರು ಹೊಸ ದಿಕ್ಕನ್ನು ತೋರಿಸಿದ ಮಹಾನ್ ನಾಯಕರು. ಅವರು ಮುಖ್ಯಮಂತ್ರಿಯಾಗಿದ್ದಾಗ ವಿಧಾನ ಪರಿಷತ್ತು ಅಥವಾ ವಿಧಾನಸಭೆಯ ಸದಸ್ಯರು ಕೂಡ ಆಗಿರಲಿಲ್ಲ. 6 ತಿಂಗಳ ಒಳಗಾಗಿ ಅವರು ಜನಪ್ರತಿನಿಧಿಯಾಗಿ ಆಯ್ಕೆಯಾಗಬೇಕಾಗಿತ್ತು. ಮಾಜಿ ಪ್ರಧಾನಿ ದೇವೇಗೌಡರು ಮತ್ತು ಎಸ್.ಆರ್. ಬೊಮ್ಮಾಯಿಯವರ ಸಲಹೆಯಂತೆ ಕನಕಪುರದ ಶಾಸಕ PGR Scindia ಅವರು ಹೆಗಡೆಯವರಿಗಾಗಿ ಕ್ಷೇತ್ರವನ್ನು ಬಿಟ್ಟುಕೊಟ್ಟರು. ಉಪಚುನಾವಣೆಯಲ್ಲಿ ರಾಮಕೃಷ್ಣ ಹೆಗಡೆಯವರು ಕನಕಪುರದಿಂದ ಗೆಲುವು ಸಾಧಿಸಿದರು. PGR Scindia ಅವರನ್ನು ವಿಧಾನ ಪರಿಷತ್ತಿಗೆ ನೇಮಿಸಿ ಮಂತ್ರಿಯನ್ನಾಗಿ ಮಾಡಿದ್ದರು. 1984ರ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷ ಭಾರೀ ಸೋಲುಂಡು ಕಂಡಿತು. ಅದರ ನೈತಿಕ ಹೊಣೆ ಹೊತ್ತು ಹೆಗಡೆಯವರು ರಾಜೀನಾಮೆ ನೀಡಿದರು. ನೈತಿಕ ರಾಜಕಾರಣಕ್ಕೆ ಮೇಲ್ಪಂಕ್ತಿಯಾದರು. ನಂತರ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ 144 ಸೀಟುಗಳ ಗೆಲುವಿಗೆ ಹೆಗಡೆಯವರು ಕಾರಣರಾದರು. ಅದು ಅವರ ಜನಪ್ರಿಯತೆಯನ್ನು ಹೆಚ್ಚು ಸದೃಢಗೊಳಿಸಿತು. ಹೆಗಡೆ ಆಡಳಿತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಪರಿಣಾಮಕಾರಿಯಾಗಿ ಜಾರಿಗೊಂಡಿತು. ಹೆಗಡೆಯವರು 12 ಬಾರಿ ರಾಜ್ಯ ಬಜೆಟ್ ಮಂಡಿಸಿದಂಥ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರಾಗಿದ್ದರು. ಗ್ರಾಮೀಣ ಅಭಿವೃದ್ಧಿ, ಪಾರದರ್ಶಕ ಆಡಳಿತ ನೀಡಿದ್ದಲ್ಲದೆ ಲೋಕಾಯುಕ್ತ ಸಂಸ್ಥೆಯನ್ನು ಸ್ಥಾಪಿಸಿದರು. ಭ್ರಷ್ಟಾಚಾರ ನಿಯಂತ್ರಣಕ್ಕಾಗಿ ತಾವೇ ತಂದಿದ್ದಂಥ ಲೋಕಾಯುಕ್ತ ವಿಧೇಯಕಕ್ಕೆ ಮುಖ್ಯಮಂತ್ರಿಗಳಾಗಿದ್ದ ತಮ್ಮ ಹುದ್ದೆಯನ್ನು ಸೇರಿಸಿ ಕಾನೂನನ್ನು ರಚಿಸಿದರು. ರಾಮಕೃಷ್ಣ ಹೆಗಡೆಯವರಿಗೆ ವೈಯಕ್ತಿಕ ಮತ್ತು ರಾಜಕೀಯ ಮರ್ಯಾದೆ ಕುರಿತು ಅಪಾರವಾದಂಥ ಸೂಕ್ಷ್ಮತೆ ಇತ್ತು. ತಮ್ಮ ಮಗನ ಮೇಲೆ ಆರೋಪ ಬಂದಾಗ ತನಿಖೆಗೆ ತಾವೇ ಮುಂದೆ ನಿಂತು ತನಿಖೆ ಮಾಡಿಸಿದರು. ಟೆಲಿಫೋನ್ ಕದ್ದಾಲಿಕೆಗೆ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆ ನೀಡಿ ಹೊರ ನಡೆದು ಬಿಟ್ಟರು. ರಾಮಕೃಷ್ಣ ಹೆಗಡೆಯವರು ಶಾಲಾ ವಿದ್ಯಾರ್ಥಿಯಾಗಿದ್ದಾಗ ಹೂವಿನ ಸರ ಎಂಬ ಕೈಬರಹದ ಪತ್ರಿಕೆಗೆ ಲೇಖನಗಳನ್ನು ಬರೆಯುತ್ತಿದ್ದರು. ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಕೂಡ ಭಾಗವಹಿಸಿದ್ದರು. A Clean Government, Parliament and Political Culture, Administrative Socio Economic Changes in India, Judicial Theory, Electoral Reforms ಇವು ಹೆಗಡೆಯವರು ಬರೆದಂಥ ಪುಸ್ತಕಗಳು. 1983ರಿಂದ 1988ರವರೆಗೆ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಯಾಗಿದ್ದರು. 1989ರಿಂದ 90ರಲ್ಲಿ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿದ್ದರು. 1998 ಮತ್ತು 99ರಲ್ಲಿ ಕೇಂದ್ರ ವಾಣಿಜ್ಯ ಸಚಿವರಾಗಿ ಕೆಲಸವನ್ನು ಕೂಡ ನಿರ್ವಹಿಸಿದ್ದರು. ಪ್ರಧಾನಮಂತ್ರಿಯಾಗುವ ಎಲ್ಲ ಅರ್ಹತೆ ಇದ್ದ ಹೆಗಡೆಯವರು ಆ ಹುದ್ದೆ ಸಿಗದಿದ್ದಕ್ಕಾಗಿ ನೊಂದುಕೊಂಡಿದ್ದರು. ಜನತಾ ಪಕ್ಷದಿಂದ ಹೊರಬಿದ್ದ ಹೆಗಡೆಯವರು 1996ರಲ್ಲಿ ನವನಿರ್ಮಾಣ ವೇದಿಕೆಯನ್ನು ಸೃಷ್ಟಿಸಿದರು. ಇದರ ಸಂಚಾಲಕರಾಗಿ ಮಾಜಿ ಮಂತ್ರಿ ಆರ್.ವಿ. ದೇಶಪಾಂಡೆ ಹೆಗಡೆಯವರಿಗೆ ಕೈ ಜೋಡಿಸಿದ್ದರು. ರಾಮಕೃಷ್ಣ ಹೆಗಡೆಯವರು ವರ್ಣರಂಜಿತ ವ್ಯಕ್ತಿ. ಹಲವು ಕ್ಷೇತ್ರಗಳಲ್ಲಿ ಆಸಕ್ತಿ ಹೊಂದಿದ್ದಂಥ ಮಹತ್ವಾಕಾಂಕ್ಷಿ. ಸಾಹಿತ್ಯ, ಸಂಗೀತ, ಕಲೆ, ಕ್ರೀಡೆ, ಆರ್ಥಿಕ ನೀತಿ, ಸಾಮಾಜಿಕ ನೀತಿ ನಿರೂಪಣೆಯಲ್ಲಿ ಸೈ ಎನಿಸಿಕೊಂಡಿದ್ದರು. ಅಷ್ಟೇ ಅಲ್ಲ, ಸಂಗೀತಗಾರ್ತಿ ಪ್ರತಿಭಾ ಪ್ರಹ್ಲಾದ್ ಎನ್ನುವ ಹೆಣ್ಣು ಮಗಳು ಹೆಗಡೆಯವರ ಜೀವನದಲ್ಲಿ ಪಾಲು ಪಡೆದುಕೊಂಡಿದ್ದರು. 2004 ಜನವರಿ 12ರಂದು ರಾಮಕೃಷ್ಣ ಹೆಗಡೆಯವರು ಇಹಲೋಕ ತ್ಯಜಿಸಿದರು. ಹೆಗಡೆಯವರು ಮೌಲ್ಯಾಧಾರಿತ ರಾಜಕಾರಣಕ್ಕೆ ಹೆಸರುವಾಸಿಯಾಗಿ ಅಮರರಾಗಿದ್ದಾರೆ. ಹೆಗಡೆಯವರ ವೃತ್ತಾಂತವನ್ನು ಬೇಕಾದಷ್ಟು ಎಪಿಸೋಡ್ಗಳ ಮೂಲಕ ನಿಮಗೆ ಹೇಳಬಹುದು. ಅವರು ಒಂದು ಸಮುದ್ರದಂತೆ, ಸಮುದ್ರದ ನೀರನ್ನು ಬಟ್ಟಲಿನಲ್ಲಿ ಹಿಡಿದಿಟ್ಟಂತೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ನಮಸ್ಕಾರ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ.